ಯಕ್ಷಕಲಾ ಪೊಳಲಿಯ 28ರ ಸಂಭ್ರಮದಲ್ಲಿ ಭಾಗವಹಿಸುತ್ತಿರುವ ವೇದಿಕೆಯಲ್ಲಿರುವ ಹಿರಿಯರೇ, ಇಲ್ಲಿ ಒಂದು ನಿಮಿಷ ಉಳಿತಾಯ ಮಾಡ್ತೇನೆ, ಎಲ್ಲರ ಹೆಸರು ಹೇಳೋದಿಲ್ಲ. ಇಂದು ಸನ್ಮಾನ ಸ್ವೀಕರಿಸಿದ ನನ್ನ ಆತ್ಮೀಯ ನವನೀಶ್ ಶೆಟ್ರೆ, 9 ಜನ ಯಕ್ಷಗಾನದ ವಿವಿಧ ವ್ಯವಸಾಯಗಳನ್ನು ಮಾಡಿದ ಕಲಾವಿದರೇ, ಸನ್ಮಾನ ಸ್ವೀಕರಿಸಿದ ಎಲ್ಲ ಕಲಾವಿದರೇ, ಸಭಾಸದರೇ, ಮಾಧ್ಯಮ ಮಿತ್ರರೇ, ಇಂದು ಪ್ರದರ್ಶನವನ್ನು ನೀಡ ಬಂದಿರುವ ಹಿಮ್ಮೇಳ ಮುಮ್ಮೇಳದ ಎಲ್ಲ ಕಲಾವಿದರು, ಬಹುಶಃ ಅಧ್ಯಕ್ಷೀಯ ಭಾಷಣ ಮಾಡಬೇಕಂತ ಇಲ್ಲ. ನಾನು ಆರಂಭದಲ್ಲಿ 40 ನಿಮಿಷ ಅಂತ ಹೇಳಿದರು ಕದ್ರಿ ನವನೀಶ್ ಶೆಟ್ರು, ಇಲ್ಲ 45 ನಿಮಿಷ ತಗೊಂಡಿದ್ದಾರೆ ಉಜಿರೆ ಅಶೋಕ್ ಭಟ್ರು. ಆ 45 ನಿಮಿಷದಲ್ಲಿ 9 + 1 10, + 1 11, + 2 13 ಜನರು ಅಭಿನಂದನೆ ಮಾಡಿದ್ದಾರೆ. ಅವ್ರಿಗೆ ಸರಿ ಅಂದಾಜಾಗಲಿಲ್ಲ, 12 ಜನಕ್ಕೆ ಸನ್ಮಾನ ಆದ್ದು, ನಿಮ್ಮನ್ನು ಸೇರಿ 13 ಜನಕ್ಕೆ ಮಾಡಿದ್ದೀರ ಅಂತ ಹೇಳಿದ್ದು ನಾನು. ಯಾಕಂದ್ರೆ ನಿಮ್ಮ ಉದಾಹರಣೆಯನ್ನು ಮಧ್ಯೆ ಮಧ್ಯೆ ಕೊಡ್ತಾ ಇದ್ರಿ ನೀವು. ನಿಮ್ಮನ್ನು ನೀವು ಮಾಡಿದ ಇನ್ನೊಬ್ರು ಹೇಳುವುದಿಲ್ಲ, ಆದ್ರೆ ನಾನೇ ಹೇಳ್ತಾ ಇದ್ದೇನೆ ಅಂತ ನೀವು ಹೇಳಿದ್ದೀರಿ. ಆದ್ರಿಂದ 13 ಜನಕ್ಕೆ ಅಭಿನಂದನೆ ಮಾಡಿದ್ದಾರೆ ಅವರು. ಯಾಕಂದ್ರೆ ಉಜಿರೆ ಅಶೋಕ್ ಭಟ್ರಿಗೆ ಬಹುಶಃ ಅಭಿನಂದನೆ ಮಾಡಲಿಕ್ಕೆ ಕಷ್ಟ ಸಾಧ್ಯ ಅದು. ಅವರಿಗೆ ಸನ್ಮಾನ ಇದ್ದರೆ ಅವರ ಅಭಿನಂದನೆ ಮಾಡಲಿಕ್ಕೆ ಕಷ್ಟನೇ ಅದು. ಯಾಕಂದ್ರೆ ಅಷ್ಟು ಸಾಧನೆ ಮಾಡಿದ ಸಾಧಕ ಅವರು. ಅವರ ಎದುರು ಮುಖಸ್ತುತಿ ಮಾಡ್ತಾ ಇಲ್ಲ ನಾನು. ಸ್ವಲ್ಪ ಮುಂಗೋಪಿ, ಸ್ವಲ್ಪ ಸಿಟ್ಟು ಬರೋದು ಜಾಸ್ತಿ ಅಂತ ಕೆಲವು ವೀಕ್ ಪಾಯಿಂಟ್ಗಳು ಬಿಟ್ಟರೆ ಅಶೋಕ್ ಭಟ್ರು ಅಶೋಕ್ ಭಟ್ರೆ. ಸಂಘಟನೆಗಳು ಈ ರೀತಿ ಪ್ರತಿ ವರ್ಷ ಕಲಾವಿದರನ್ನು ಗುರುತಿಸುವಂಥದ್ದು, ಸಂಘ ಸಂಸ್ಥೆಗಳನ್ನು ಗುರುತಿಸುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದರೆ ಬಹುಶಃ ಯಕ್ಷಗಾನ ಬೆಳೆಯುತ್ತದೆ ಅಂತ ಹೇಳ್ಬೋದು, ಉಳಿತದೆ ಅಂತ ಹೇಳೋದಕ್ಕಿಂತ ಬೆಳೆಯುತ್ತದೆ ಅಂತ ಹೇಳ್ಬೋದು. ವೆಂಕಟೇಶ್ ನಾವುಡ್ರಾಗ್ಲಿ, ಅಮ್ಮುಂಜೆ ಅವರಾಗ್ಲಿ, ಅವರ ಕಲಾ ಬಳಗ, ಯಕ್ಷಕಲಾ ಬಳಗ ಈ ಪೊಳಲಿ ನಾನು ತುಂಬಾ ವರ್ಷದಿಂದ ಕೇಳ್ತಾ ಇದ್ದೇನೆ. ಇದು ತೆನ್ಕಾಡೊಂಜಿ ಬಾರಿ ಮಲ್ಲ ಕಾರ್ಯಕ್ರಮ ಮಲ್ಪನ ಸಂಸ್ಥೆ ಬಂಡ ಎಂಕಲ ಪುರಲ್ದ ನಾವಡೇರ್ನಾಗಲ ಸಂಸ್ಥೆ ಅಂತೇಳಿ. ಖಂಡಿತ ಹೌದು. ನಾನು ಎಣಿಸ್ತಾ ಇದ್ದೆ, ನಾವ್ರು ಏನು ನಾನು ಕರಿತಾ ಇಲ್ಲ ಇಲ್ಲಿಗೆ ಅಂತೇಳಿ, ಗೆಸ್ಟ್ ಆಗಿ ಅಲ್ಲ ಕಾರ್ಯಕ್ರಮಕ್ಕೆ ಯಾಕೆ ಕರೀತಾ ಇಲ್ಲ ಅಂತೇಳಿ. ಈ ವರ್ಷ ಗೆಸ್ಟ್ ಆಗಿ ಕರೆದ್ರು, ಇಲ್ಲಿ ಬಂದ್ಮೇಲೆ ನನ್ನ ಅಧ್ಯಕ್ಷ ಮಾಡಿಬಿಟ್ಟಿದ್ದಾರೆ.
ಸಾಲಿಗ್ರಾಮ ಮೇಳದ ಕಾಳಿಂಗನವರ ಅಪ್ಪಟ ಅಭಿಮಾನಿ ನಮ್ಮ ರಾಮಕಿಶೋರ್ ರಾಮ್ ನರೇಶ್ ಅವರು. ನೋಡಿದ್ದೆ, ಅಷ್ಟು ಪರಿಚಯ ಇರಲಿಲ್ಲ. ಒಂದು ಮಾತು ಹೇಳಿದ್ರು ಕದ್ರಿಯವರು, ಸತತ 50 ಪ್ರದರ್ಶನಗಳನ್ನು ಕಂಡು PUCಯಲ್ಲಿ ಪಾಸ್ ಆಗಿದ್ದಾರೆ ಅಂತೇಳಿ. ಬಹುಶಃ 50 ಪ್ರದರ್ಶನ ಯಕ್ಷಗಾನ ನೋಡಿದ್ರಿಂದ ನೀವು PUC pass ಆದ್ದು. ಯಾಕಂದ್ರೆ ಯಕ್ಷಗಾನದಲ್ಲಿ ಎಲ್ಲನೂ ಇದೆ. ಯಕ್ಷಗಾನದ ಪಠ್ಯ ಅಂತ ಹೇಳುವಂಥದ್ದು ಬಹುಶಃ ನಮ್ಮ ಈ ವಿದ್ಯಾಭ್ಯಾಸಕ್ಕೆ ಬಹಳ ಪೂರಕವಾಗಿರ್ತದೆ ಅದು. ಸಾಲಿಗ್ರಾಮ ಮೇಳದ ಪ್ರತಿ ವರ್ಷ ಪೊಳಲಿಯಲ್ಲಿ ಒಂದು ಆಟ ಮಾಡಿಸೋದಿದ್ರೆ ನಮ್ಮ ವೆಂಕಟೇಶ್ ನಾವಡರ ಬಳಗ. ಹಿಮಕರ್ ರಾಯರ್ ಅಂತೇಳಿ ಒಬ್ರು ಇದ್ದರು, ನಾನು ಇವತ್ತು ಸಿಕ್ಕಿಲ್ಲ ಅವರಿಗೆ, ಅವರು ಮೊದಲು ಮಾಡ್ತಾ ಇದ್ರು. ಇಲ್ಲಿ ಒಂದು ಬಡಗಿನ ಒಂದು ಅಭಿಮಾನಿ ಬಳಗನೇ ಇದೆ. ಆ ನಂತರ ಷಷ್ಠಿಗೆ ಕರ್ನಾಟಕ ಮೇಳದ ಆಟ, ಅದರ ನಂತರ ಮಂಗಳಾದೇವಿ ಮೇಳದ ಆಟ ರೆಗ್ಯುಲರ್ ಆಗ್ತಾ ಇತ್ತು ಇಲ್ಲಿ. ಹಾಗಾಗಿ ನನಗೂ, ನಾನು ಬಡಕಾಯ್ದೆ ಅಂತ ಹೇಳಿದ್ರು, ನಾನು ಬಡಕಾಯ್ದೆ ಮಾತ್ರ ಅಲ್ಲ, ನಾನು ತೆಂಕು ಮತ್ತು ಬಡಗಿನ ಪ್ರಾಡಕ್ಟ್ ನಾನು. ಯಾಕಂದ್ರೆ ನನ್ನ ತಂದೆ ಪಳ್ಳಿಯವರು, ನನ್ನ ಅಮ್ಮ ಸೌಕೂರ್ನವರು, ಸೊ ನನ್ನ ತೆಂಕು ಬಡಗಿನ ಪ್ರಾಡಕ್ಟ್ ನಾನು. ಹಾಗೆ ನನ್ನನ್ನು ಇಲ್ಲಿ ಕರೆದದ್ದಕ್ಕೆ ಒಂದು ಸಂಬಂಧ ಇದೆ. ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದೀರಿ, ಬಹಳ ಖುಷಿ ಆಯ್ತು ನನಗೆ. ಮುಂದಿನ ಜನರೇಷನ್, ಮುಂದಿನ ಜನಾಂಗ, ಈ ಮಕ್ಕಳು ಬಹುಶಃ ಈ 12 ಗಂಟೆ 1 ಗಂಟೆ ಹೊತ್ತಿಗೆ ಕೂತು ಯಕ್ಷಗಾನನ ನೋಡ್ಲಿಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಕರ್ಕೊಂಡು ಬಂದ ಪೇರೆಂಟ್ಸ್ ನಿಮ್ಗೆ ಹ್ಯಾಟ್ಸ್ ಆಫ್. ಮಾತೆಯಂದಿರು ಹಾಗೆ ನಾನು ಇತ್ತೀಚೆಗೆ ಕೆಲವು ವೇದಿಕೆಯಲ್ಲಿ ಕಾರ್ಯಕ್ರಮಗಳು ನೋಡ್ತಾ ಇದ್ದೇನೆ, ಮಾತೆಯಂದಿರ ಸಂಖ್ಯೆ ಜಾಸ್ತಿ. ಯಕ್ಷಗಾನ ರಂಗಕ್ಕೆ ಬಹುಶಃ ನಿಮ್ಮ ಸಪೋರ್ಟ್ ಜಾಸ್ತಿ ಇದೆ ಅನಿಸ್ತಾ ಇದೆ. ಇದನ್ನು ಖಂಡಿತ ಮುಂದುವರಿಸಬೇಕು ನೀವು. ನೀವು ಬಂದ್ರೆ ನಿಮ್ಮೊಟ್ಟಿಗೆ ಮಕ್ಕಳು ಬರ್ತಾರೆ. ಮನೆಯವರು ಕೆಲವರಿಗೆ ಬರ್ಲಿಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಕೆಲವರು ನಿಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕಾದ್ರೂ ಬರ್ತಾರೆ. ಹಾಗಾಗಿ ಟೋಟಲ್ ಎಲ್ಲ ಆಗುವಾಗ ಪ್ರೇಕ್ಷಕರ ಸಂಖ್ಯೆಯಲ್ಲಿ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಸಂಘಟನೆಗಳು ಈ ವಾರ್ಷಿಕ ಉತ್ಸವವನ್ನ ವರ್ಧಂತಿ ಉತ್ಸವ ಅಂತೇಳಿ ಹಾಕಿದ್ದಾರೆ ಅವರು. ಅಂದ್ರೆ ಇವರು ಮಾಡುವಂತ ಕೆಲಸ ಗುರುಗಳೇ ದೇವತಾರಾಧನೆ, ಯಕ್ಷಾರಾಧನೆ ಅಂತ ಹೇಳಿದ್ರೆ ದೇವತಾರಾಧನೆ. ಈ ದೇವತಾರಾಧನೆಯನ್ನು ಪ್ರತಿ ವರ್ಷ ಮಾಡುವಾಗ ವರ್ಧಂತಿ ಆಗುವಂಥದ್ದು. ಇದೀಗ 28ರ ವರ್ಧಂತಿ ಮಾಡ್ತಾ ಇದ್ದಾರೆ. ದೇವರ ಈ ಕೆಲಸವನ್ನ ಯಕ್ಷಕಲಾ ಬಳಗ ಪೊಳಲಿ ಮಾಡ್ತಾ ಇದ್ದಾರೆ. ಇವರೊಂದಿಗೆ ನಾವು ಕೈ ಜೋಡಿಸುವ. ನಾನು ಹೆಚ್ಚು ನಿಮ್ಮ ಸಹನೆಯನ್ನು ಪರೀಕ್ಷೆ ಮಾಡೋದಿಲ್ಲ. ಮಹಾಲಯ ಅಮಾವಾಸ್ಯೆ ಒಂದೆರಡು ನಿಮಿಷ ಕತ್ತಲೆ ಆವರಿಸಿತು. ಬಹುಶಃ ದೇವರು ತೋರಿಸಿದ್ರು ಇನಿ ಮಹಾಲಯ ಅಂತೇಳಿ. ನನ್ನ ಮತ್ತು ಲೀಲಾಕ್ಷ ಕರ್ಕೆರರ ಒಂದು ಅನುಭವ ಹೇಳ್ತೇನೆ ನಾನು. ನಾವು ಒಟ್ಟಾಗಿ ಕಾರಿಂದ ಇಳಿದು ಬರುವಾಗ ನಾವೆಲ್ಲ ಒಟ್ಟಾಯ್ತು, ಕದ್ರಿಯವರು, ನಾನು, ಅವರ ಮಿಸ್ಸಸ್ ಎಲ್ಲ.
ದೇವಸ್ಥಾನ ಹೋದ ಬರ್ಕ ಅಂತೇಳಿ. ಅವ್ರು ಹೇಳಿದ್ರು ನನಗೆ ಸೂತಿಕ ಉಂಟು, ಆಗೋದಿಲ್ಲ ಅಂತೇಳಿ. ನಾನು ಮತ್ತೆ ಇವ್ರು ಒಳಗೆ ಹೋದಾಗ ಬಾಗಿಲು ಹಾಕಿತ್ತು. ನಾವು ಹೊರಗಿಂದಲೇ ಕೈ ಮುಗಿದು, ನಮ್ಮ ಲೀಲಾಕ್ಷರಂತೂ ಅವ್ರು ಅಡ್ಡ ಬಿದ್ದರೆ ಹೇಳೋದು 5 ನಿಮಿಷ ಬಿಟ್ಟೆ, ಫುಲ್ ಪ್ರಾರ್ಥನೆ ಅವರು, ತುಂಬ ಪ್ರಾರ್ಥನೆ ಮಾಡ್ತಾರೆ ಅವರು. ಅಷ್ಟೊತ್ತಿಗೆ ನೋಡಿ ಆ ದೇವಿಯೇ ಅಭಯ ಆಯ್ತೇನೋ ಗೊತ್ತಿಲ್ಲ, ಒಳಗಡೆಯಿಂದ ಬಾಗಿಲು ಹಾಕಿದ್ರು, ಹೊರಗಡೆಯಿಂದ ಮೇನ್ ಡೋರು ಬಾಗಿಲು ಓಪನ್ ಮಾಡಿ ಆ ವಾಚ್ಮ್ಯಾನ್ ಏನು ಸೆಕ್ಯೂರಿಟಿ ಇದ್ದಾರೆ ಅವರು, ಅವ್ರಿಗೆ ನಮ್ಮ ಪರಿಚಯನೇ ಇಲ್ಲ. ಉಲಾಯ್ ಬರ್ತದೆ ಸುತ್ತು ಬಲೆ ಬಾಗಿಲು ಪಾಡ್ದಾಂಡು ಉಲಾಯ್ ಅಂತ ಹೇಳಿದರು. ಇಬ್ಬರು ಒಳಗೆ ಹೋಯಿತು. ಒಳಗೆ ಹೋಗುವಾಗ ಅರ್ಚಕರಿಗೆ ಪರಿಚಯ ಇದೆ ಅವ್ರದ್ದು. ಬಾಕಿಲ್ ಪಾಡ್ದಾಣ ನನ್ನ ಆಪುಜಿ ಮಲ್ಲೆ ತೆಂಕು ಪ್ರಸಾದ ಕೊರ್ಪ ಅಂತ ಹೇಳಿದರು. ನಮ್ಮಿಬ್ಬರಿಗೂ ಒಳ್ಳೆ ರೀತಿಯಲ್ಲಿ ಪ್ರಾರ್ಥನೆ ಮಾಡಿ ನಮ್ಗೆ ಪ್ರಸಾದ ಸಿಕ್ತು. ಇದು ನಮ್ಮ ಯೋಗ ಅಂತ ನಾನು ತಿಳ್ಕೊಳ್ತೇನೆ. ಯಾಕಂದ್ರೆ ಪೊಳಲಿಯ ಅಮ್ಮನವರ ಪ್ರಸಾದ 9 ಗಂಟೆ ಕಳೆದ ಮೇಲೆ ನಮಗೆ ಸಿಕ್ಕುದು ಅಂತ ಹೇಳಿದ್ರೆ ನಮ್ಮ ಭಾಗ್ಯ ಇದು. ಅದೆಲ್ಲಕ್ಕಿಂತಲೂ 9 ಜನ ಕಲಾವಿದರು, ಯಕ್ಷರಂಗ ಮಾತ್ರ ಅಲ್ಲ ಎಲ್ಲ ರಂಗದಲ್ಲೂ ಮಿಂಚಿದ ಮೇರು ವ್ಯಕ್ತಿತ್ವದ ನನ್ನ ಆತ್ಮೀಯ ಕದ್ರಿ ನವನಾಥ್ ಶೆಟ್ರ ಈ ಸನ್ಮಾನದ ಕಾರ್ಯಕ್ರಮ. ಆ್ಯಕ್ಚುಲಿ ಇವತ್ತು ನನಗೊಂದು ನಮ್ಮ ಊರಲ್ಲಿ ಪಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು. ನಾನು ಅವ್ರ ಹತ್ರ ಹೇಳಿದೆ, ನಾನು 7 ಗಂಟೆ ಬತ್ತ ಹೋಗ್ಬೇಕು, ಸಭಾ ಕಾರ್ಯಕ್ರಮ ಬರ್ರೆ ಆಪುಜಿಂಕ್ ಅಂತೇಳಿ. ಅವ್ರು ಹೇಳಿದ್ರು, ಇಲ್ಲ ನಾನು ಎತ್ತಿನೇ ಸಭಾ ಕಾರ್ಯಕ್ರಮ ಕಂಚದ ಆಪುಜಿ ಅಂತ ಹೇಳಿದ್ರು. ಸೊ ನನ್ನ ಊರಿನ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದದ್ದು ಬಹಳ ಸಂತೋಷ ಆಯ್ತು ನನಗೆ. ಇಂತಹ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನಾನು ಮಿಸ್ ಮಾಡ್ಕೊಳ್ತಿದ್ನಲ್ವ ಅಂತ ಎಣಿಸ್ತಾ ಇದ್ದೆ ನಾನು. ಅದೇನೇ ಇರಲಿ, ನಿಮ್ಮ ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಉಜಿರೆ ಅಶೋಕ್ ಭಟ್ರು 45 ನಿಮಿಷ ಮಾತಾಡಿದ್ರು ಅಂತ ಹೇಳಿದ್ದೆ, ನಿಜವಾಗಿ ಅವ್ರು ಮಾತಾಡಿದ್ದೆ ಬಹಳ ಕಡಿಮೆ. ಯಾಕಂದ್ರೆ ಇಷ್ಟು ಜನ 12 ಜನ ಅಭಿನಂದನೆ ಮಾಡೋದಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ಲ ಅದು. ಒಬ್ರೊಬ್ಬರ ಅಭಿನಂದನೆ ಮಾಡಲಿಕ್ಕೆ ಒಂದು ಎರಡೆರಡು ಪೇಜ್ ನಾವು ಅಂಕಿಅಂಶಗಳನ್ನು ಇಟ್ಕೊಂಡು ಮಾತಾಡಬೇಕಾಗ್ತದೆ. ಈ ಪುಣ್ಯಾತ್ಮ ಅವರ ಹೆಸರನ್ನು ಮಾತ್ರ ಬರೆದಿಟ್ಟುಕೊಂಡು ಅದರಲ್ಲೂ ಹೇಳಿದ್ರು ಸ್ವಲ್ಪ ಸೀನಿಯರ್ ಜೂನಿಯರ್ ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರು. ಅಷ್ಟು ಜನರದು ಬೈ ಹಾರ್ಟ್ ಹೇಳಿಬಿಟ್ಟರು ಅವರು. ಅವ್ರ ಬಗ್ಗೆ ಅಷ್ಟು ಡೀಟೇಲ್ಸ್ ಅನ್ನ ಅಷ್ಟು ಚೆನ್ನಾಗಿ ಹೇಳಿದ್ದಾರೆ ಅವರು. ಇಂತಹ ಒಂದು ವ್ಯಕ್ತಿತ್ವ ಇರುವುದಿದ್ರೆ ಅವ್ರಿಗೆ ಮಾತ್ರ. ಅದರಿಂದ ಒಳ್ಳೆ ಸೆಲೆಕ್ಷನ್ ನಿಮ್ದು. 9 ಜನರ ಬಗ್ಗೆ ನಾನು ಹೇಳಲಿಕ್ಕೆ ಹೋದ್ರೆ ಒಬ್ರದ್ದು ಹೇಳಿ ಒಬ್ರದ್ದು ಬಿಟ್ಟರೆ ಕಷ್ಟ ಆಗುತ್ತೆ. ಆದ್ರೆ ಮನೋಹರ್ ಕುಮಾರ್ ಒಂದು ಮಾತಾಡುವಾಗ ಹೇಳಿದ್ರು, ನನ್ನ ಯಜಮಾನರು, ನಾನು ಅವರೊಟ್ಟಿಗೆ 11 ವರ್ಷ ಇದ್ದೆ, ನಮ್ಗೆಲ್ಲ ಯಜಮಾನರು ಒಳಗೆ ಕೂತವ್ರು, ಅವರ ಎದುರಿಗೆ ಯಾರಿಗೆ ಯಾರು ಯಜಮಾನರು ಅಲ್ಲ, ನಾವೆಲ್ಲ ಅವರ ಸೇವಕರು. ಆ ಭಾವನೆ ನಿಮ್ಗಿದೆ, ಆ ಬಗ್ಗೆ ನನಗೆ ಗೌರವ ಇದೆ. ಕಲಾವಿದರ ಬಗ್ಗೆ ಒಂದು ಮಾತು ಹೇಳಿದ್ರು, ಕಲಾವಿದರು ಇನ್ನೂ ಜಿ ಹುಜೂರ್ ಅಂತ ಹೇಳುವಂತ ಒಂದು ಸಂಸ್ಕೃತಿಯಲ್ಲಿ ಇರಬಾರ್ದು, ಇನ್ನೂ ಬೇಡುವಂತ ಪರಿಸ್ಥಿತಿ ಬರಬಾರ್ದು, ಅವರ ಅನಾರೋಗ್ಯ ಆದಾಗ ಅವರಿಗೆ ಸಹಾಯ ಮಾಡುವಂತ ಒಂದು ಕೆಲಸ ಈ ಸಂಘ ಸಂಸ್ಥೆಗಳಿಂದ ಆಗಬೇಕು.
ಅನ್ನ ಅಟ್ಲೀಸ್ಟ್ ಒಂದು ಹತ್ತತ್ತು ಜನ ಮೆಂಬರ್ಸ್ ಅನ್ನಾದ್ರೂ ಒಂದೊಂದು ಸಂಘ ಸಂಸ್ಥೆಯವರು ದತ್ತು ತಗೊಳ್ಬೇಕು ಅಂತ ಹೇಳಿ ಮಾತು ಹೇಳಿದರು. ಈಗ ಸಂಘ ಸಂಸ್ಥೆಯವರು ಮಾಡ್ತಾ ಇರುವ ಕೆಲಸನೂ ಅದೇ. ಮೆಡಿಕ್ಲೇಮ್ ಅಂತೇಳಿ ಅಲ್ಲ, ಕಲಾವಿದರನ್ನ ಸನ್ಮಾನ ಮಾಡುವುದು ಅಂತ ಹೇಳಿದ ಕೂಡಲೇ ಅದರ ಅರ್ಥ ಅದೇ ಅಂತ ನಾವು ತಿಳ್ಕೊಳ್ಬೋದು. ನನ್ನ ಅನಿಸಿಕೆ ಇದು. ಯಾಕೆ ಹೇಳ್ತೇನೆಂದ್ರೆ, ಕಲಾವಿದರ ಪರಿಸ್ಥಿತಿ ಈಗ ಮೊದಲಿನ ಹಾಗಿಲ್ಲ, ತುಂಬಾ ಬದಲಾವಣೆ ಆಗಿದೆ. ಒಂದು ಕಾಲದಲ್ಲಿ ಪರಿಸ್ಥಿತಿ ಎಷ್ಟು ಕಷ್ಟ ಇತ್ತಂದ್ರೆ, ಆಯ್ ಮೇಳದಾಯನ, ಆಯ್ ಕಲಾವಿದನ ಅಂತ ಹೇಳುವ ಹೀನಾಯವಾಗಿ ಕಾಣ್ತಾ ಇದ್ರು. ಅದು ನಮ್ಮಲ್ಲಿ ಬಡಗಿನಲ್ಲಂತೂ ಎಲ್ಲ ಜುಟ್ಟು ಬಿಟ್ಟುಕೊಂಡಿದ್ದ ಕಲಾವಿದರೇ ಇದ್ದದ್ದು, ಅವ್ರನ್ನ ಮನೆ ಹತ್ರ ಸೇರಿಸ್ತಿರ್ಲಿಲ್ಲ, ಅಂತ ಒಂದು ಪರಿಸ್ಥಿತಿ ಇತ್ತು. ಆದ್ರೆ ಈಗ ಹಾಗಲ್ಲ, ಎಲ್ಲ ಬದಲಾವಣೆ ಆಗಿದೆ. ಹೆಚ್ಚಿನ ಕಲಾವಿದರು ಎಜುಕೇಟೆಡ್, ಈಗ ಹೆಚ್ಚಿನವರು ಹಗಲಲ್ಲಿ ಬೇರೆ ಕೆಲಸ ಮಾಡಿ ರಾತ್ರಿ ಯಕ್ಷಗಾನಕ್ಕೆ ಬರುವವರು. ಆದ್ರಿಂದ ಆ ಪರಿಸ್ಥಿತಿಯಲ್ಲಿ ಈಗ ಇಲ್ಲ. ಆದರೂ ಅವರು ಹೇಳಿದ ಮಾತನ್ನ ನಾವು ಗಮನದಲ್ಲಿ ಇಟ್ಕೊಳ್ತೇವೆ. ಅಕಾಡೆಮಿಕ್ ಆಗಿ ಚಿಂತನೆ ಮಾಡುವಂತ ಕಿಶನ್ ಹೆಗ್ಡೆ ಅಂತೇಳಿ ನನಗೊಂದು ಸಂಬೋಧನೆ ಮಾಡಿದ್ರು ಅಶೋಕ್ ಭಟ್ರು. ನಾವೆಲ್ಲ ಅಕಾಡೆಮಿಕ್ ಆಗಿ ಚಿಂತನೆ ಮಾಡುವುದು ಮಾತ್ರ, ಆ ಯೋಚನೆ ಯೋಜನೆಗಳನ್ನೆಲ್ಲ ರೂಪಿಸಬೇಕಾದವರು ನಿಮ್ಮಂಥವ್ರು, ವಿದ್ವಾಂಸರು, ತಿಳಿದವರು. ಆದ್ರಿಂದ ನಿಮ್ಮ ಏನು ಸಲಹೆ ಸಹಕಾರ ಇರುತ್ತೆ ಅದನ್ನೆಲ್ಲ ನಾವೊಂದು ಕೂತು ಒಂದು ಚಿಂತಕರ ಚಾವಡಿಯಲ್ಲಿ ಕೂತು ಮಾತಾಡಿ ಮುಂದೆ ಹೋಗುವ ಬಗ್ಗೆ ಪ್ರಯತ್ನ ಮಾಡೋಣ. ಈ ಯಕ್ಷಗಾನವನ್ನ ಮುಂದಕ್ಕೂ ಕೊಂಡೊಯ್ಯೋಣ ಅಂತ ಹೇಳುತ್ತಾ, ಈ ಪ್ರತಿಯೊಂದು ವೇದಿಕೆಯಲ್ಲಿ ಹೇಳುವ ಮಾತು ಇದು ನಾನು ಇವತ್ತು ರಿಪೀಟ್ ಮಾಡ್ತೇನೆ. ಹಿರಿಯ ಕಲಾವಿದರನ್ನು ಕಿರಿಯ ಕಲಾವಿದರನ್ನು ಸನ್ಮಾನ ಮಾಡಿದ್ದೀರಿ. ದಯವಿಟ್ಟು ಗುರು ಶಿಷ್ಯ ಪರಂಪರೆಯನ್ನು ಮುಂದುವರಿಸ್ಬೇಕು ನೀವು. ನೀವು ಖಾಲಿ ನನ್ನೊಟ್ಟಿಗೆ 11 ವರ್ಷ ಇದ್ದೆ ಅಂತ ಹೇಳೋದಲ್ಲ, ನೀವು ಜೂನಿಯರ್ ಮನೋಹರ್ ಕುಮಾರ್ ನೀವು ತಯಾರು ಮಾಡಿದ್ದೀರಾ, ಸಬ್ಬಣಕೋಡಿ ಅವ್ರು ನೀವು ತಯಾರು ಮಾಡಿದ್ದೀರಾ, ಮಾಡ್ತಾ ಇದ್ದೀರಿ. ಹಾಗೆ ಒಂದು ಎರಡೆರಡು ನೀವು 10 ಜನ ಮೆಡಿಕ್ಲೇಮ್ ಅಂದ್ರೆ ನಾನು 10 ಜನ ಕಲಾವಿದರನ್ನು ತಯಾರು ಮಾಡಿ ಅಂತ ಹೇಳೋದಿಲ್ಲ, ಒಂದು ಎರಡೆರಡು ಜನ ಕಲಾವಿದರನ್ನ ನೀವು ತಯಾರು ಮಾಡಿದ್ರೆ ಬಹುಶಃ ಇದಕ್ಕೆ ಒಳ್ಳೆ ಕೊಡುಗೆ ಕೊಟ್ಟಾಗುತ್ತೆ ಅಂತ ಹೇಳುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ ನಿಮ್ಗೆಲ್ಲ ಕೈ ಮುಗಿತೀನಿ.